ಪ್ರಿಯ ವೀಕ್ಷಕರೇ, ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನುವುದು ಅಂತಾರಲ್ಲ, ಹಾಗಾಯ್ತು ನೋಡಿ ನಮ್ಮ ಕರ್ನಾಟಕದ BJP ಶಾಸಕರು ಮತ್ತು BJP ನಾಯಕರ ಕತೆ. ಇವರು Congress ಕೈಗೆ ದೊಣ್ಣೆ ಕೊಟ್ಟು ಹೇಗೆ ಪೆಟ್ಟು ತಿಂದಿದ್ದಾರೆ ಅಂದ್ರೆ ಇವರಿಗೆ ಕೌಂಟ್ರ್ ಮಾಡೋಕ್ಕೂ ಆಗ್ತಿಲ್ಲ, ಆ ಥರ ಡ್ಯಾಮೇಜ್ ಆಗ್ಬಿಟ್ಟಿದೆ. ನನ್ನನ್ನು ಬಂಧಿಸಿ ಅಂತ ಪೋಸ್ಟರ್ ಹಿಡಿದು ಪೋಸ್ಟ್ ಕೊಟ್ಟಿದ್ದ BJP ಯ ನಾಯಕರು ಈಗ Congress ರಿಲೀಸ್ ಮಾಡಿರೋ ಪೋಸ್ಟರ್ಗಳನ್ನ ಕಂಡು ಅದನ್ನ ಡಿಲೀಟ್ ಮಾಡುವಂತೆ ಅಂಗಲಾಚ್ತಾ ಇದ್ದಾರೆ. ಹುಬ್ಬಳ್ಳಿಯ ಕ್ರಿಮಿನಲ್ ಶ್ರೀಕಾಂತ್ ಪೂಜಾರಿ ಬಂಧನಕ್ಕೆ ಸಂಬಂಧಿಸಿ ಕರ್ನಾಟಕ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ನಿಂತಿದ್ದ BJP ನಾಯಕರು ಸಮಾಜಘಾತುಕನೊಬ್ಬನಿಗೆ ರಾಮಭಕ್ತ ಕರಸೇವಕನ ವೇಷ ತೊಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಸಂಘಟಿಸಿದರು. ಕ್ರಿಮಿನಲ್ ಶ್ರೀಕಾಂತನನ್ನ ರಾಮಭಕ್ತ ಕರಸೇವಕನಂತೆ ಬಿಂಬಿಸಿ ರಾಜ್ಯ ಸರ್ಕಾರವನ್ನ ರಾಮನ ವಿರೋಧಿ, ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸಲು ಇಡೀ ಕೇಸರಿ ಪಡೆಯೇ ಫೀಲ್ಡ್ಗೆ ಇಳಿದಿತ್ತು. ಅವರು ತಮ್ಮ ಹೋರಾಟದ ಭಾಗವಾಗಿ ಪೋಸ್ಟರ್ ಹಿಡಿದು ಅಭಿಯಾನ ಮಾಡಿದ್ರು. ತಮ್ಮ ಸೋಷಿಯಲ್ ಮೀಡಿಯಾಗಳ ಖಾತೆಯ ಡಿಪಿಗಳನ್ನು ಕೂಡ ಅಭಿಯಾನದಲ್ಲಿ ಬಳಕೆ ಮಾಡಿಕೊಂಡಿದ್ರು. ವಿಪಕ್ಷ ನಾಯಕ ಆರ್ ಅಶೋಕ್, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆದಿಯಾಗಿ ಶಾಸಕರಾದ ಸುನಿಲ್ ಕುಮಾರ್, ಸುರೇಶ್ ಕುಮಾರ್, ಮಾಜಿ ಸಚಿವ ಸಿಟಿ ರವಿ, ಸಂಸದ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಅನೇಕ BJP ಶಾಸಕರು ಮತ್ತು ನಾಯಕರು ಈ ಅಭಿಯಾನಕ್ಕೆ ಸಾಥ್ ಕೊಟ್ಟಿದ್ರು. ನಾನು 1992ರ ಡಿಸೆಂಬರ್ 6ರ ಅಯೋಧ್ಯೆ ಶ್ರೀರಾಮ ಮಂದಿರದ ಕರಸೇವಕ, ನನ್ನನ್ನು ಬಂಧಿಸಿ ಅನ್ನೋದು ಇವರ ಪೋಸ್ಟರ್ ಅಭಿಯಾನವಾಗಿತ್ತು. ಅದೇ ರೀತಿ ನಾನು ರಾಮಭಕ್ತ, ನನ್ನನ್ನು ಬಂಧಿಸಿ ಅಂತ ಸೋಷಿಯಲ್ ಮೀಡಿಯಾಗಳ ಡಿಪಿಗಳಲ್ಲೂ ಕ್ಯಾಂಪೇನ್ ಮಾಡಿದ್ರು. ಹೀಗೆ ಮಾಡ್ತಾ ರಾಜ್ಯ ಸರ್ಕಾರಕ್ಕೆ ಚೆನ್ನಾಗಿ ಏಟು ಕೊಟ್ಟಿದ್ದೇವೆ ಅಂತ BJP ಪಾಳೆಯ ಬೀಗುತ್ತಿತ್ತು. ಅಷ್ಟರಲ್ಲಿ ಹೊರಬಂತು ನೋಡಿ Congress ಸಿನ ಪೋಸ್ಟರ್ಗಳು. ಇಲ್ಲಿ BJP ನಾಯಕರ ಕೈಗೆ Congress ಬೇರೆ ಪೋಸ್ಟರ್ ಕೊಟ್ಟಿದೆ. ಗ್ರಾಫಿಕ್ಸ್ನಲ್ಲಿ ಮೂಡಿ ಬಂದಿರೋ ಈ ತಿರುಗೇಟಿನ ಪೋಸ್ಟರ್ ಇದೆಯಲ್ಲ, ನಿಜಕ್ಕೂ ತುಂಬಾನೇ ಕ್ರಿಯೇಟಿವ್ ಇದೆ. ಈ ಪೋಸ್ಟರ್ಗಳನ್ನ BJP ಯ ನಾಯಕರ ಕೈಗೆ ಕೊಟ್ಟು ನಿಮ್ಮನ್ನ ಬಂಧಿಸಲು ಬೇರೆ ಕಾರಣಗಳಿವೆ, ನಿಜಕ್ಕೂ ನೀವು ಹಿಡಿಯಬೇಕಾದ ಪೋಸ್ಟರ್ಗಳಿವು ಅಂತ Congress ತಿರುಗೇಟು ನೀಡಿದೆ. ಅದರಲ್ಲಿ ಸಿಟಿ ರವಿಯವರ ಕೈಗೆ ಕೊಟ್ಟಿರೋ ಪೋಸ್ಟರ್ನಲ್ಲಿ ನಾನು ಕಾರು ಚಲಾಯಿಸಿ ಇಬ್ಬರನ್ನ ಹತ್ಯೆ ಮಾಡಿದ್ದೇನೆ, ನನ್ನನ್ನು ಬಂಧಿಸಿ ಎಂದು ಬರೆಯಲಾಗಿದೆ. ಸಿಟಿ ರವಿಯವರೇ, ನಿಮ್ಮನ್ನ ಬಂಧಿಸಬೇಕಾದ ಕಾರಣಗಳು ಬೇರೆ ಇವೆಯಲ್ಲವೇ ಎಂದು Congress ಇಲ್ಲಿ ಪ್ರಶ್ನೆ ಮಾಡಿದೆ.
ಹಾಗೆ ಸುನಿಲ್ ಕುಮಾರ್ ಅವರ ಕೈನಲ್ಲಿರೋ ಪೋಸ್ಟರ್ನಲ್ಲಿ ನಾನು ಪರಶುರಾಮನ ಮೂರ್ತಿಯಲ್ಲಿದ್ದ ಕಂಚನ್ನ ಕದ್ದಿದ್ದೇನೆ, ಸರ್ಕಾರಿ ಸಿಮೆಂಟ್ ಕದ್ದಿದ್ದೇನೆ, ನನ್ನನ್ನು ಬಂಧಿಸಿ ಎಂದಿದೆ. ನನ್ನನ್ನು ಬಂಧಿಸಿ ಎನ್ನುತ್ತಿರುವ ಸುನೀಲ್ ಕುಮಾರ್ ಅವರೇ, ಪರಶುರಾಮ ಮೂರ್ತಿಗೆ ಕಂಚಿನ ಬದಲು ಫೈಬರ್ ಹಾಕಿದ್ದಕ್ಕೆ ನಿಮ್ಮನ್ನ ಬಂಧಿಸಬೇಕೇ ಎಂದು Congress ಪ್ರಶ್ನಿಸಿದೆ. ಅಥವಾ ಸರ್ಕಾರದ ಸಿಮೆಂಟ್ ಕಳ್ಳತನ ಆರೋಪಕ್ಕಾಗಿ ಬಂಧಿಸಬೇಕೇ ಅಂತಾನೂ ಪ್ರಶ್ನಿಸಿದೆ. ಇನ್ನು ಪ್ರತಾಪ್ ಸಿಂಹ ಅವರ ಕೈಗೆ ಕೊಟ್ಟಿರೋ ಪೋಸ್ಟರ್ನಲ್ಲಿ ನಾನು ಸಂಸತ್ ದಾಳಿಕೋರರಿಗೆ ಪಾಸ್ ಕೊಟ್ಟು ಸಹಕರಿಸಿದ್ದೇನೆ, ನನ್ನನ್ನು ಬಂಧಿಸಿ ಎಂದು ತಿರುಗೇಟು ನೀಡಲಾಗಿದೆ. ಪ್ರತಾಪ್ ಸಿಂಹ ಅವರೇ, ನೀವು ಈ ಪೋಸ್ಟರ್ ಹಿಡಿದು ಕೂರುವ ಧೈರ್ಯ ತೋರಿಸಿ, ನಿಮ್ಮವರೇ ಹೇಳುವ ದಮ್ಮು ತಾಕತ್ತು ಪ್ರದರ್ಶಿಸಿ ಅಂತ ವ್ಯಂಗ್ಯ ಮಾಡಲಾಗಿದೆ. ಇನ್ನು ಈಶ್ವರಪ್ಪನವರು ಎತ್ತಿ ಹಿಡಿದಿರೋ ಪೋಸ್ಟರ್ನಲ್ಲಿ ನಾನು 40% ಕಮಿಷನ್ ನುಂಗಿ ಸಂತೋಷ್ ಪಾಟೀಲ್ ಸಾವಿಗೆ ಕಾರಣನಾಗಿದ್ದೇನೆ, ನನ್ನನ್ನು ಬಂಧಿಸಿ ಎಂದು ಬರೆಯಲಾಗಿದೆ. ಈಶ್ವರಪ್ಪನವರು ಹಿಡಿಯಬೇಕಾದ ಪೋಸ್ಟರ್ ಇದು ಎಂದು ಹೇಳಿರುವ Congress, ನ್ಯಾಯಾಲಯದಲ್ಲಿ ಬಿಜೆಪಿಗರ ಅಕ್ರಮಗಳು, ಅನಾಚಾರಗಳು, ಹಗರಣಗಳು ಸಾಬೀತಾದರೆ ನನ್ನನ್ನು ಬಂಧಿಸಿ ಎಂದು ಹೇಳುವುದೇ ಬೇಡ, ಬಂಧನ ಆಗೇ ಆಗುತ್ತೆ ಅಂತ ಪೋಸ್ಟರ್ ಮಾಡಿದ್ದಾರೆ. ಇನ್ನು BJP ರಾಜ್ಯಾಧ್ಯಕ್ಷರು ಹಿಡಿದಿರೋ ಪೋಸ್ಟರ್ನಲ್ಲಿ ನಾನು RTGS ಮೂಲಕ ಲಂಚ ಪಡೆದಿದ್ದೇನೆ, 40,000 ಕೋಟಿಯ ಅಕ್ರಮದಲ್ಲಿ ನಾನು ಪಾಲುದಾರ, ನನ್ನನ್ನು ಬಂಧಿಸಿ ಅಂತ ವ್ಯಂಗ್ಯ ಮಾಡಲಾಗಿದೆ. ವಿಜಯೇಂದ್ರ ಅವರು ಈ ಪೋಸ್ಟರ್ ಹಿಡಿದು ಕುಳಿತರೆ ಸೂಕ್ತ. ಬಿಜೆಪಿಗರೆಲ್ಲರೂ ನನ್ನನ್ನು ಬಂಧಿಸಿ ಎಂದು ಒತ್ತಾಯಿಸ್ತಾ ಇರುವುದು ತಾವು ಮಾಡಿದ ಅಕ್ರಮಗಳ, ಹಗರಣಗಳ ಪ್ರಾಯಶ್ಚಿತ್ತಕ್ಕಾಗಿಯೇ ಎಂದು Congress ಪ್ರಶ್ನಿಸಿದೆ. ಈ ಪೋಸ್ಟರ್ಗಳನ್ನ BJP ನಾಯಕರು ಹಿಡಿಯಬೇಕಾಗಿದೆ ಎಂದು ವ್ಯಂಗ್ಯವಾಡಿರುವ Congress BJP ನಾಯಕರು ಕಂಗಾಲಾಗುವಂತೆ ಮಾಡಿಟ್ಟಿದೆ. ಎಷ್ಟು ಕಂಗಾಲು ಮಾಡಿದೆ ಅಂದ್ರೆ ಅದಕ್ಕೆ ಸಿಟಿ ರವಿ ಅವರ ಟ್ವೀಟೇ ಸಾಕ್ಷಿ. Congress ರಿಲೀಸ್ ಮಾಡಿರೋ ಪೋಸ್ಟರ್ ಬಗ್ಗೆ ಟ್ವೀಟ್ ಮೂಲಕ ರಿಯಾಕ್ಟ್ ಮಾಡಿರೋ ಸಿಟಿ ರವಿಯವರು, ಇದು Congress ನನ್ನ ಮೇಲೆ ಮಾಡುವ ಸುಳ್ಳು ಆರೋಪ, ನನ್ನ ಮಾನಹಾನಿ ಮಾಡುವ ಈ ಪೋಸ್ಟನ್ನ ಕೂಡಲೇ ಡಿಲೀಟ್ ಮಾಡಿ ಕ್ಷಮೆಯಾಚಿಸಿ, ಇಲ್ಲವಾದರೆ ನಿಮ್ಮ ಮೇಲೆ ನಾನು ಕಾನೂನು ಕ್ರಮ ಕೈಗೊಳ್ಳುವುದು ಖಚಿತ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು Congress ಕೊಟ್ಟ ಈ ತಿರುಗೇಟಿನ ಬಳಿಕ BJP ಪಕ್ಷದ ಈ ಪೋಸ್ಟರ್ ಅಭಿಯಾನದ ಫೋರ್ಸ್ ಕೂಡ ಕಮ್ಮಿಯಾಗಿದೆ. BJP ನಾಯಕರ ಡಿಪಿ ಫೋಟೋಗಳು ಬದಲಾಗಿದೆ. ಒಟ್ನಲ್ಲಿ ಕರ್ನಾಟಕದ Congress ಸಿನ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆ ಮಾಡಿರೋ ಈ ಪೋಸ್ಟರ್ಗಳು BJP ಮೂತೋಳು ಜವಾಬ್ ಕೊಟ್ಟಿದೆ, BJP ತಪರಾಕಿ ಮಾಡಿದೆ. ಈ ಪೋಸ್ಟರ್ಗಳು BJP ಕಪಾಳ ಮೋಕ್ಷ ಮಾಡಿದಂತಿದ್ದು, Congress ಕೊಟ್ಟ ಏಟಿಗೆ BJP ನಾಯಕರು ಮೂಲೆ ಸೇರಿಕೊಳ್ಳುವಂತಾಗಿದೆ. ವರ್ಷದ ಹಿಂದೆ ಪೇಸಿಎಂ ಪೋಸ್ಟರ್ ಮೂಲಕ ಬೊಮ್ಮಾಯಿ ಸರ್ಕಾರವನ್ನ ಕಾಡಿದ್ದ Congress ಪಕ್ಷದ IT cell ಇದೀಗ ಮತ್ತೊಮ್ಮೆ ಪೋಸ್ಟರ್ ಮೂಲಕ BJP ಗೆ ಮುಟ್ಟಿ ನೋಡಿಕೊಳ್ಳುವಂತೆ ಗುನ್ನ ಕೊಟ್ಟಿದೆ.